ಜೆ.ಎಂ.ಇಮಾಂ ಟ್ರಸ್ಟ್ ದಾವಣಗೆರೆಯಲ್ಲಿ ನಿನ್ನೆ ಆಯೋಜಿಸಿದ್ದ ಸಮಾರಂಭದಲ್ಲಿ ಮಾನವತೆಯ ಬೆಳಕು ಜಗಳೂರು ಮೊಹಮ್ಮದ್ ಇಮಾಂ ಕೃತಿಯನ್ನು ವಿಧಾನಸಭಾಧ್ಯಕ್ಷ ಯು.ಟಿ.ಖಾದರ್ ಬಿಡುಗಡೆಗೊಳಿಸಿದರು. ಸಂಸದೆ ಡಾ ಪ್ರಭಾ ಮಲ್ಲಿಕಾರ್ಜುನ್, ಶಾಸಕರಾದ ಚಿಕ್ಕಮ್ಮನಹಳ್ಳಿ ಬಿ ದೇವೇಂದ್ರಪ್ಪ, ಕೆಎಸ್ ಬಸವಂತಪ್ಪ ಮತ್ತಿತರರು ಉಪಸ್ಥಿತರಿದ್ದರು.
ಸಾಹಿತ್ಯ, ಶಿಕ್ಷಣ, ಕೃಷಿ, ನೀರನ್ನು ವಿಧಾನಸೌಧದ ಗೌರವಾನ್ವಿತ ವಿಧಾನಸಭಾಧ್ಯಕ್ಷರಾದ
ಬಳಿಕ ಮಾತನಾಡಿದ ಯು.ಟಿ.ಖಾದರ್, ಜೀವನದಲ್ಲಿ ಅಧಿಕಾರ, ಅಂತಸ್ತು, ಹಣ ಮುಖ್ಯವಲ್ಲ, ಮಾನವೀಯತೆ ಮುಖ್ಯ. ಇದು ಪ್ರೀತಿ, ವಿಶ್ವಾಸ, ನೆಮ್ಮದಿಯ ಜೀವನ ನೀಡುತ್ತದೆ. ಇಮಾಂ ಅವರ ವ್ಯಕ್ತಿತ್ವ ಇಡೀ ರಾಜ್ಯಕ್ಕೆ ಆದರ್ಶವಾಗಿದೆ ಎಂದರು.
ಕಡಿಮೆ ಇರುವುದಾಗಿದ್ದರೆ ನಾವು ಎಷ್ಟು ಇವತ್ತು ಇಂತಹ ಅತ್ಯಂತ ವ್ಯಕ್ತಿತ್ವದ ಆ ಒಂದು ವ್ಯಕ್ತಿತ್ವವನ್ನು ಜನರಿಗೆ ಪರಿಚಯ ಮಾಡಲು ವಿಫಲವಾಗಿದೆ ಅಂತೇಳಿ ನಮ್ಗೆ ಒಂದು ಉದಾಹರಣೆಯನ್ನು ನಮಗೆ ಕಾಣಲಿಕ್ಕೆ ಇವತ್ತು ಸಿಗ್ತದೆ.
ಡಾ ಪ್ರಭಾ ಮಲ್ಲಿಕಾರ್ಜುನ್ ಇಂದಿನ ಯುವ ಪೀಳಿಗೆ ಜೆ.ಎಂ.ಇಮಾಂ ಆದರ್ಶ ವಿಚಾರಧಾರೆಗಳನ್ನು ಅಳವಡಿಸಿಕೊಳ್ಳಬೇಕು ಎಂದು ಹೇಳಿದರು.
ಅದು ನಮಗೆ ನಿಜವಾದ ಒಂದು ಕಲಿಕೆ ಆಗುತ್ತೆ. ಆ ರೀತಿಯ ಕಲಿಕೆಯನ್ನು ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಬೇಕು ಅಂದ್ರೆ ಮೊದಲು ಅದನ್ನ ಅರ್ಥ ಮಾಡಿಕೊಳ್ಳುವಂತಹ ಸೂಕ್ಷ್ಮತೆ ನಮ್ಮಲ್ಲಿರಬೇಕು.